Hi everyone, welcome back to my vlog. Video ನೋಡ್ತಾ ಇರೋಂಥ ಪ್ರತಿಯೊಬ್ಬರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಯುಗಾದಿ ನಿಮ್ಮೆಲ್ಲರ ಬಾಳಲ್ಲಿ ಸಾಕಷ್ಟು ಸಿಹಿನ ತರಲಿ ಅಂತ ಹೇಳ್ತಾ ನಮ್ಮ ಮನೇಲಿ ಹೇಗೆಲ್ಲ ಯುಗಾದಿ ಹಬ್ಬನ ಆಚರಣೆ ಮಾಡ್ದು ಅನ್ನೋದನ್ನು ಇವತ್ತೊಂದು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ನನಗೆ ದಿನ ಸ್ಟಾರ್ಟ್ ಆಗಿದ್ದು ಬೆಳಗ್ಗೆ ಐದು ಮೂವತ್ತಕ್ಕೆ. ಯುಗಾದಿ ಹಬ್ಬ ಅಂದ ತಕ್ಷಣ ಫಸ್ಟು ಎಣ್ಣೆ ಸ್ನಾನನ ಮಾಡಬೇಕು. ಹಾಗಾಗಿ ಇವಾಗ ನಾನು ಎಣ್ಣೆನ ಬಿಸಿ ಮಾಡ್ತಾ ಇದ್ದೀನಿ. ನಮ್ಮ ಹಿರಿಯರು ಏನೇ ಒಂದು ಪದ್ಧತಿನ ರೂಢಿಸ್ಕೊಂಡು ಬಂದಿದ್ದಾರೆ ಅಂದಮೇಲೆ ಅದಕ್ಕೆ ಸೈಂಟಿಫಿಕ್ ರೀಸನ್ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಈ ಟೈಮಲ್ಲಿ ಅಂದರೆ ಬೇಸಿಗೆ ಶುರುವಾಗೋಂಥ ಟೈಮಲ್ಲಿ ಎಣ್ಣೆ ಸ್ನಾನ ಮಾಡೋದ್ರಿಂದ ದೇಹಕ್ಕೆ ತುಂಬಾ ತಂಪು, ಅಂದರೆ ವಾತಾವರಣದಲ್ಲಿ ತುಂಬಾ ಉಷ್ಣಾಂಶ ಇರುತ್ತಲ್ಲ, ಹಾಗಾಗಿ ಹರಳೆಣ್ಣೆ ಸ್ನಾನ ಮಾಡೋದ್ರಿಂದ ದೇಹಕ್ಕೆ ತಂಪು, ಹಾಗೆ ಚರ್ಮಕ್ಕೆ ಒಂದೊಳ್ಳೆ ಹೊಳಪನ್ನು ಸಹ ಇದು ಕೊಡೋದಕ್ಕೆ ಸಹಾಯ ಮಾಡುತ್ತೆ. ನೈಟೇ ಆಲ್ಮೋಸ್ಟ್ ದೇವ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿರೋದ್ರಿಂದ ಬೆಳಗ್ಗೆ ಎದ್ದು ಸ್ನಾನ ಆದ ತಕ್ಷಣ ದೇವ್ರ ಪೂಜೆನ ಮಾಡ್ಕೊಳ್ಬಿಟ್ಟೆ. ನಿಜವಾಗ್ಲೂ ಕೂಡ ಖುಷಿ ಅಂತ ಅನ್ನಿಸ್ತು. ಬೇರೆ ದಿನಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಬೇಗ ಬೇಗ ಪೂಜೆನೂ ಆಯಿತು. ಅದಕ್ಕಿಂತ ಹೆಚ್ಚಾಗಿ ಈ ಆಫೀಸ್ಗೆ ಹೋಗ್ಬೇಕಾದ್ರೆ ಪೂಜೆ ಮಾಡ್ತೀವಲ್ಲ, ಅದೊಂಥರ ನಂಗೆ ತೃಪ್ತಿ ಅಂತಲೇ ಅನ್ಸೋದಿಲ್ಲ. ಮೈಂಡಲ್ಲೆಲ್ಲ ಬರೀ ಟೈಮ್ ಆಗೋಗುತ್ತೆ ಅನ್ನೋದೇ ಇರುತ್ತೆ. ಅದೇ ರಜೆ ಇರೋದ್ರಿಂದ ನಿಧಾನವಾಗಿ ದೇವ್ರಿಗೆ ಅಲಂಕಾರ ಮಾಡಿ ಆ ತೃಪ್ತಿಯಿಂದ ಪೂಜೆ ಮಾಡೋದಿದೆಯಲ್ಲ, ನಿಜವಾಗ್ಲೂ ಮನಸ್ಸಿಗೆ ಏನೋ ಒಂದು ರೀತಿ ಸಮಾಧಾನ ಅನ್ನೋದು ಅನಿಸುತ್ತೆ. ಹಾಗೆ ಎಲ್ಲ ರೆಡಿ ಮಾಡ್ತಾ ಮಾಡ್ತಾ ಮನೆಗೂ ಅಷ್ಟೇ ಏನೋ ಒಂದು ರೀತಿ ಕಳೆ ಅನ್ನೋದು ಬಂದ್ಬಿಡುತ್ತೆ. ಅದು ಹಬ್ಬದ ಕಳೆ ಅಂದ್ರೇ ಹಾಗೆ ಅಲ್ವಾ. ಹಿಂದಿನ ಕಾಲದಲ್ಲಿ ಈ ಥರ ಬೇಸಿಗೆ ಕಾಲ ಶುರು ಆದರೆ ಸಾಕು, ತುಂಬ ರೀತಿ ಕಾಯಿಲೆಗಳು ಬರೋದು. ಅಮ್ಮ, ಕಾಲ್ರ, ಜೊತೆಗೆ ಚರ್ಮ ರೋಗಗಳು, ಈ ಥರ ತುಂಬ ಬೇರೆ ಬೇರೆ ರೀತಿ ಕಾಯಿಲೆ ಬರೋದು. ಹಾಗಾಗಿ ಈ ಬೇವನ್ನು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿನ ಸಹ ಹೆಚ್ಚುತ್ತೆ. ಹಾಗೆ ಬರುವಂಥ ಚರ್ಮ ರೋಗಗಳ ವಿರುದ್ಧವಾಗೂ ಇದು ಹೋರಾಡೋದಕ್ಕೆ ಸಹಾಯ ಮಾಡುತ್ತೆ. ಇದ್ರ ಜೊತೆಗೆ ಬೆಲ್ಲನ ತಿನ್ನೋದ್ರಿಂದ ದೇಹದಲ್ಲಿ ಕಬ್ಬಿಣಾಂಶ ಜಾಸ್ತಿಯಾಗಿ ಬರುವಂಥ ಕಾಯಿಲೆಗಳನ್ನ ತಡೆಯೋದಕ್ಕೆ ಇದು ಸಹಾಯ ಮಾಡುತ್ತೆ ಅನ್ನುವಂಥ ರೀಸನಿಂದ ಹಿರಿಯರು ಈ ಟೈಮಲ್ಲಿ ಬೇವು ಬೆಲ್ಲನ ತಿನ್ನುವಂಥ ಒಂದು ಪದ್ಧತಿನ ರೂಢಿಸ್ಕೊಂಡು ಬಂದಿರೋದು. ಹಾಗೆ ಜೀವನದಲ್ಲಿ ಬರುವಂಥ ಕಷ್ಟ ಸುಖ ಎರಡನ್ನೂ ಸಹ ಈ ಬೇವು ಬೆಲ್ಲದ ರೀತಿಯಾಗಿ ಸಮವಾಗಿ ತಗೊಂಡು ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಜೀವನನ ಸಾಗಿಸ್ಬೇಕು ಅನ್ನುವಂಥ ಒಂದು ಅರ್ಥಪೂರ್ಣ ಉದ್ದೇಶನೂ ಸಹ ಇದೆ.
ನೋಡಿ ಈಗ ಸೇಮ್ ಅಡುಗೆ ಭಟ್ಟಂತರ ಆ ಲುಂಗಿ, ಆ ಬನೇನು ಹಿಂಗೆಲ್ಲ ತಿನ್ಕೊಂಡು ತಿನ್ಕೊಂಡು ಮಾಡೋದು ಅಡುಗೆ ಅಂತನ. ಹಾಂ, ಬನ್ನಿ ಬನ್ನಿ ಬೇಗ. ಆ್ಯಕ್ಚುಲಿ ನನಗೆ ಕಾಯಿ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಈಗ ಕಾಯಿಗಿರೋ ರೇಟ್ಗೆ ಕಾಯಿ ಒಬ್ಬಟ್ಟು ನಾವು ತಿಂದಂಗೆ. ಅದು ಒಂದು ಯುಗಾದಿ ಹಬ್ಬಕ್ಕೆ ಎಲ್ಲ ಬೇಳೆ ಒಬ್ಬಟ್ಟೆ ಮಾಡೋದಲ್ವಾ, ಸರಿ ನಾನು ಬೇಳೆ ಒಬ್ಬಟ್ಟೆ ಮಾಡೋಣ ಅಂತ. ನಿಮ್ಗೆ ಯಾವ್ದು ಇಷ್ಟ ಆಯುಷ್?
ನನಗೆರಡೂ ಇಷ್ಟ.
ಅವ್ರು ಏನು ಕೊಟ್ಟರು ತಿಂತಾರೆ. ನಾನು ಆಯುಷ್ಗೆ ಯಾವಾಗಲೂ ಏನು ಸ್ಪೆಷಲ್ ಅಂತ ಏನಾರ ಬಂದು ಕೇಳ್ತಾ ಇರ್ತಾನಲ್ಲ, ಅವಾಗ ಏನು ಹೇಳ್ತೀನಿ ಗೊತ್ತಾ? ಏನು ಹೇಳ್ತೀನಿ ಆಯುಷ್?
ನಾಯಿ ಕೊಯ್ದು ಉಪ್ಸಾರು. ನಾಯಿ ಕೊಯ್ದು ಉಪ್ಸಾರು.
ನಾಯಿ ಕೊಯ್ದು ಉಪ್ಸಾರು ಅಂತ ಹೇಳ್ತೀನಿ. ಅಂದರೆ ಅವನು ಏನು ಬೇಕಾದ್ರೆ ತಿಂತಾನೆ ಅಂತ. ಹಂಗಂತ ನಾಯಿ ಕೊಯ್ದು ಉಪ್ಸಾರು ಮಾಡಲ್ಲ, ಎಲ್ಲನೂ ತಿಂತಾನಲ್ಲ ಅವನು. ಎಲ್ಲನೂ ತಿಂತಾನೆ ಮೀನ್ಸ್ ಎಲ್ಲನೂ ಇಷ್ಟ ಅವನಿಗೆ. ಏನು ನಿನ್ಗೆ ತುಂಬ ಇಷ್ಟ ಅಂದರೆ ತಿನ್ನೋದು, ತಿನ್ನೋದೆಲ್ಲ ಇಷ್ಟ ಅಂತಾನೆ. ನೋಡಿ ಅಡುಗೆ ಭಟ್ಟ. ಯುಗಾದಿ ಸ್ಪೆಷಲ್ ಬೇಳೆ ಒಬ್ಬಟ್ಟು ರೆಡಿ. ಹೆಂಗಿತ್ತು ಆಯುಷ್ ತಿಂದಲ್ಲ ಒಂದು?
ಚೆನ್ನಾಗಿತ್ತು, ಎಲ್ಲ ಕರೆಕ್ಟಾಗಿದೆ.
ಓಕೆ,
ಅದು ನೀಟಾಗಿ ಒತ್ತಿದ್ದೀನಲ್ಲ, ಅದಕ್ಕೋಸ್ಕರ ಹಂಗೆ ಬಂದಿರೋದು. ನಾನು ನೀಟಾಗಿ ಹಾಂ ಒತ್ತಿರೋದಲ್ಲ, ನೀಟಾಗಿ ಮುದ್ದೆ ಮಾಡಿ, ಸಾರಿ ಉಂಡೆ ಮಾಡಿ, ಮತ್ತು ನೀಟಾಗಿ ಕಲಸಿ ಗ್ರೈಂಡರ್ ಮಾಡಿದ್ದಕ್ಕೆ.
ನೀನು ನೀಟಾಗಿ ಒತ್ತಿರೋದಕ್ಕೆ ಬಂದಿರೋದ, ಉಂಡೆ ಮಾಡಿರೋದಕ್ಕೆ. ಉಂಡೆ ಮುದ್ದೆ ಅಲ್ಲ ಅದು, ಉಂಡೆ ಚೆನ್ನಾಗಿ ಬಂದಿರೋದು.
ಹ್ಞೂ ಇಲ್ಲ.
ನಾನು ಮಾಡಿರೋದು ಚೆನ್ನಾಗಿ ಬಂದಿರೋದಲ್ಲ. ಈ ಪ್ರೈಸ್ ಏನಾದರೂ ಕೊಡೋಂಗಿದ್ರೆ ನಿಮಗೆ ಕೊಡಬೇಕಾಗಾರೆ.
ಹಾಂ.
ರೆಡಿ ತೋರಿಸು. ಆಲ್ಮೋಸ್ಟ್ ಎಲ್ಲ ಅಡುಗೆನೂ ಆಗಿದೆ. ಲಾಸ್ಟಲ್ಲಿ ಈಗ ಒಬ್ಬಟ್ಟು ಮತ್ತು ಮಸಾಲೆ ವಡೆ ಈ ಎರಡನ್ನು ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಸಾರಿ, ಎರಡನ್ನು ಮಾಡ್ಕೊಳ್ತಾರೆ, ಎರಡನ್ನು ಮಾತ್ರ ವೀಡಿಯೋ ಮಾಡ್ಕೊಳ್ತಾ ಇರೋದು. ಸ್ಟಾರ್ಟಿಂಗಿಂದ ನಿಜ ನಾನು ವೀಡಿಯೋ ಮಾಡ್ಕೊಂಡು ಅಡುಗೆ ಮಾಡ್ತೀನಿ ಅಂತ ಅಂದಿದ್ರೆ ಒಂದು one one and half hour ಅಡುಗೆ ಮಾಡಿದ್ದೇನೇನೋ, ಒಂದು ತ್ರೀ ಅವರ್ಸ್ ಮೇಲೆ ಆಗಿಬಿಟ್ಟಿರೋದು. ಅಷ್ಟೊಂದೆಲ್ಲ ಅಡುಗೆ ಮುಗಿಸಿ ವೀಡಿಯೋ ಎಲ್ಲ ಒಂದೊಂದೇ ತೋರಿಸ್ಕೊಂಡು ಮಾಡೋದಕ್ಕೆ. ಹಾಗಾಗಿ ಫಸ್ಟು ಎಲ್ಲ ಅಡುಗೆನೂ ಬೇಗ ಬೇಗ ಮಾಡಿಬಿಟ್ಟೆ. ಲಾಸ್ಟಲ್ಲಿ ಸ್ವಲ್ಪ ಟೈಮ್ ಇದೆ ಅಂದಾಗ ಅಟ್ಲೀಸ್ಟ್ ಒಬ್ಬಟ್ಟಾದರೂ ಮಾಡೋದು ತೋರಿಸೋಣ ಅಂದ್ಬಿಟ್ಟು ಒಬ್ಬಟ್ಟನ್ನು ಮಾತ್ರ ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೆ. ಆಗಾಗ ಅದು ಅದ್ರ ಜೊತೆಗೆ ಈಗ ವಡೆ ಮಾಡ್ತಾಯಿದ್ದೀನಿ. ಇದೆರಡು ಮಾಡಿದ್ರೆ ಈಗ ಊಟ ಮಾಡಿ ಮತ್ತು ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗಬೇಕು. ಅದಕ್ಕೆ ತೊಂಬಿಟ್ಟೆಲ್ಲ ಮಾಡ್ಕೊಳ್ಬೇಕು. ನಿಜವಾಗ್ಲೂ ಅಡುಗೆ ಅಂತೂ ಎಲ್ಲನೂ ತುಂಬಾ ಚೆನ್ನಾಗಾಗಿತ್ತು ಇವತ್ತು. ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ಅಷ್ಟೇನೆ, ಪೂಜೆನೂ ಏನೋ ಒಂಥರ ತೃಪ್ತಿ ಆಯಿತು, ಅಡುಗೆನೂ ಅಷ್ಟೇ, ಎಲ್ಲನೂ ಚೆನ್ನಾಗಾಯಿತು. ಬಟ್ ಒಂದೇ ಒಂದು ನಿಮಿಷ ಕೂಡ ಇವತ್ತು ಕುತ್ಕೊಂಡಿಲ್ಲ, ಅಷ್ಟು ಬ್ಯುಸಿ, ಅಷ್ಟು ಕೆಲಸ ಮಾಡಿದ್ದೀನಿ. ಫಸ್ಟು ಎದ್ದ ತಕ್ಷಣ ಪೂಜೆ ಪೂಜೆ ಆದ ತಕ್ಷಣ ತಿಂಡಿ, ತಿಂಡಿ ಆದ ತಕ್ಷಣ ಅಡುಗೆ, ಅಡುಗೆ ಆದ ತಕ್ಷಣ ಮತ್ತೆ ತೊಂಬಿಟ್ಟೆಲ್ಲ ಮಾಡಿಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಟೈಮ್ ಒಂದು ನೈನ್ ಓ ಕ್ಲಾಕ್ ಆಗಿತ್ತು ಅಂತ ಅನಿಸುತ್ತೆ.
ರೈಸ್ ಆಮೇಲೆ ಹಾಕೋಣ ಮಮ್ಮ.
ಹೇಗಿದೆ ಟೇಸ್ಟ್ ಹೇಳಿ ಇಬ್ರು? ಹಾಂ,
ತಿನ್ನ ಬಿಸಿ ಟೇಸ್ಟ್ ಎಲ್ಲ ಕೇಳ್ಬಾರ್ದು.
ತಿನ್ನೋ ಬಿಸಿಲಿ ಟೇಸ್ಟ್ ಎಲ್ಲ ಕೇಳಬಾರ್ದಂತೆ. ಇಷ್ಟು ಕೆಟ್ಟ ಕೆಟ್ಟದಾಗೆಲ್ಲ ಪಂಚೆ ಉಟ್ಕೋತಾರೆ. ತೊಂಬಿಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಈಗ.
One minute.
ಏ ಬಿಸಿ, ಹುಷಾರು. ಆಮೇಲೆ ಇಡು ಇಡು.
ಕೊಡು, ಇಟ್ಕೊಳ್ತೀನಿ.
ಏ- ಏನ್ ಇಟ್ಕೋಬೇಕು ನೋಡಿ, ಇದು ಮಾಡೋ ಕೆಲಸ.
ಹಸೈತ ಅದು. ಹ್ಞೂ,
ಅದ್ ಬರ್ತೀನಿ, ಇನ್ನೂ ಚೇಂಜ್ ಬಿಡೋದು, ನಿನ್ ತಲೆ ಕಾಣಿಸ್ತಾ ಇಲ್ಲ.
ಕೊಡು ಕೊಡು, ಇಟ್ಕೊಳ್ತೀನಿ. ನಿಂಗೆ ಕಾಣುತ್ತೆ.
ಹಾಕು ಹಾಕಮ್ಮ, ಜಾಸ್ತಿ ಜಾಸ್ತಿ.
ಪ್ರತಿ ವರ್ಷವೂ ಕೂಡ ದೇವಸ್ಥಾನಕ್ಕೆ ಸಂಜೆನೇ ಹೋಗೋದು. ಬಟ್ ಈ ವರ್ಷ ಸ್ವಲ್ಪ ಬೆಳಗ್ಗೆನೇ ಹೋಗಿ ಬಂದ್ಬಿಡೋಣ, ಬಂದಮೇಲೆ ಅಡುಗೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ದೇವಸ್ಥಾನಕ್ಕೆ ಹೋದ್ರಂತೂ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಇದು ಶಿವರಾತ್ರಿ ಹಬ್ಬದಿಂದ ಯುಗಾದಿ ಹಬ್ಬದವರೆಗೂ ಕೂಡ ಇದು ತೊಂಬೆಟ್ಟು ಆರತಿನ ಮಾಡ್ತಾರೆ. ಆದರೂ ಕೂಡ ಇವತ್ತು ಎಷ್ಟೋ ರಶ್ ಇರುತ್ತೆ ಅಂತ ಹೇಳಿದ್ರೆ ಒಳಗಡೆಗೆ ಹೋದರೆ ಒನ್ ಅವರು ಆಗ್ಬೋದು ಅಥವಾ ಟೂ ಅವರ್ಸು ಆಗ್ಬೋದು. ಇನ್ನು ದೇವಸ್ಥಾನದಿಂದ ಬಂದು ಅಡುಗೆ ಎಲ್ಲ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ನಾರ್ಮಲಾಗಿ ಯಾವಾಗಲೂ ಹೋಗೋ ಥರನೇ ಈ ಸಲಿನೂ ಕೂಡ ಸಂಜೆನೇ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಈ ಸ್ಯಾರಿ ಬಗ್ಗೆನೇ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದು. ಹಬ್ಬ ನಾಳೆ ಅಂದಾಗ ತೊಗೊಂಡಿದ್ದೀನಿ. ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸೋದಕ್ಕಾಗಲಿಲ್ಲ. ಬ್ಲೂ ಕಲರ್ ಬ್ಲೌಸ್ ಇತ್ತು, ಅದನ್ನೇ ಕಾಂಟ್ರಾಸ್ಟಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ.
ದೂರಕ್ಕೆ ಹೋಗು, ದೂರಕ್ಕೆ ಹೋಗು.
ಲೈಟಿಂಗ್ಸ್ ನೋಡು ಮಮ್ಮ, ಅರ್ಧ ಹಾಕೋಲ್ಲ ಅರ್ಧ ಹಾಕಿಲ್ಲ ಲೈಟಿಂಗ್ಸ್ ಇವತ್ತು. ಹಾ, ಇಲ್ಲ, ಆಫ್ ಮಾಡಂಗಿದ್ರೆ ಒಟ್ಟಿಗೆ ಮಾಡ್ತಾರೆ ನೋಡು. ಅಲ್ಲಿ ನೋಡು ಮಮ್ಮ, ಒಳಗೆಲ್ಲ ಇದೆ, ಇದೊಂದೇ ಒಂದು ಮಿಸ್ಸು.